ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಕ್ಯಾಪ್ಟನ್ ರಿಯಾನ್ ಪರಾಗ್ ಡೆಡ್ಲಿ ಬ್ಯಾಟಿಂಗ್ ನಡೆಸಿದರು. ಸತತ 6 ಎಸೆತಗಳಲ್ಲಿ 6 ಸಿಕ್ಸರ್ಗಳನ್ನು ಬಾರಿಸುವ ಮೂಲಕ ಹೊಸ ದಾಖಲೆ ಸೃಷ್ಟಿಸಿದರು. ಕೆಕೆಆರ್ ಬೌಲರ್ ಮೊಯಿನ್ ಅಲಿ ಎಸೆದ ಇನ್ನಿಂಗ್ಸ್ನ 13ನೇ ಓವರ್ನ ಮೊದಲ ಎಸೆತದಲ್ಲಿ ಆರ್ಆರ್ ಬ್ಯಾಟರ್ ಹೆಟ್ಮೇಯರ್ ಸಿಂಗಲ್ ತೆಗೆದುಕೊಂಡು ರಿಯಾನ್ ಪರಾಗ್ಗೆ ಸ್ಟ್ರೈಕ್ ನೀಡಿದರು. ನಂತರ ಪರಾಗ್ ಸತತ 4 ಎಸೆತಗಳಲ್ಲಿ 4 ಸಿಕ್ಸರ್ಗಳನ್ನು ಬಾರಿಸಿದರು. ನಂತರ ಮೊಯಿನ್ ಅಲಿ ಒಂದು ವೈಡ್ ಬಾಲ್ ಮಾಡಿದರು. ಕೊನೆಯ ಎಸೆತದಲ್ಲಿ ಮತ್ತೊಂದು ಸಿಕ್ಸರ್ ಬಾರಿಸುವ ಮೂಲಕ ಒಂದೇ ಓವರ್ನಲ್ಲಿ 5 ಸಿಕ್ಸರ್ ಬಾರಿಸಿದರು. ನಂತರ ವರುಣ್ ಚಕ್ರವರ್ತಿ ಓವರ್ ಬೌಲ್ ಮಾಡಲು ಬಂದರು. ಹೆಟ್ಮೇಯರ್ ಮತ್ತೊಮ್ಮೆ ಸಿಂಗಲ್ ತೆಗೆದುಕೊಂಡು ಪರಾಗ್ಗೆ ಸ್ಟ್ರೈಕ್ ನೀಡಿದರು. ಆಗ ಮತ್ತೊಂದು ಸಿಕ್ಸರ್ ಬಾರಿಸಿದರು. ಆ ಮೂಲಕ ತಾವು ಎದುರಿಸಿದ 6 ಬಾಲ್ನಲ್ಲಿ 6 ಸಿಕ್ಸರ್ ಬಾರಿಸಿದರು. ಈ 6 ಸಿಕ್ಸರ್ಗಳು ಒಂದೇ ಓವರ್ನಲ್ಲಿ ಬರದಿದ್ದರೂ ಅವು ಸತತ 6 ಎಸೆತಗಳಲ್ಲಿ ಬಂದವು. ಕೊನೆಯ 2 ಓವರ್ಗಳವರೆಗೆ ನಾನು ಕ್ರೀಸ್ನಲ್ಲಿ ಇರಬೇಕೆಂದು ಪ್ಲಾನ್ ಮಾಡಿದ್ದೆ. ದುರಾದೃಷ್ಟವಶಾತ್ 18ನೇ ಓವರ್ನಲ್ಲಿ ಔಟಾದೆ. ನನ್ನ ಲೆಕ್ಕಾಚಾರ ತಪ್ಪಾಯಿತೈತು. ಕೊನೆಯ 6 ಓವರ್ಗಳಲ್ಲಿ ನಮಗೆ ಉತ್ತಮ ಆಯ್ಕೆಗಳು ಸಿಗಬಹುದಿತ್ತು ಎಂದು ನಾನು ಭಾವಿಸುತ್ತೇನೆ. ಬೇರೆಯವರ ಬಗ್ಗೆ ದೂರುವುದಕ್ಕೆ ಏನೂ ಇಲ್ಲ. ನಾನೇ ಅದನ್ನು ಮಾಡಬೇಕಿತ್ತು ಎಂದರು.